ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಮತ್ತೊಮ್ಮೆ ಕೆಂಗಲ್ನಲ್ಲಿ ನಡೀತಾ ಇರ್ತಕ್ಕಂಥ ಐಯ್ಯನಗುಡಿ ಜಾತ್ರೆಗೆ ಬಂದಿದ್ದೀನಿ. ಸದ್ಯಕ್ಕೆ ಒಳಗಡೆ ಹೋಗೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ಸ್ವಾಮಿ ಅಂತ ಸರ್ ನಮ್ಮ ಹೆಸರು.
ಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಮೈಸೂರು ಪಕ್ಕ ವರ್ಕೋಡು ಪಕ್ಕ ಬಡಗಲುಂಡಿ ಅಂತ.
ಓಕೆ, ಈ ಒಂದು ಜಾತ್ರೆಗೆ ಏನು ತಗೊಳಕ್ ಬಂದಿತ್ತಾ?
ಹ್ಞೂ ಸರ್, ನಮ್ದು ಜೊತೆ ಹಾಕೊಂಬಂದಿದ್ದು.
ಹಾ.
ಅದ್ರಲ್ಲಿ ಒಂದು ಒಂಟಿ ಕೊಟ್ಬಿಟ್ಟು ಪುನಃ ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಒಂಟಿ ತಗೊಂಡಿದೀವಿ ಸರ್.
ಓಕೆ, ಇದು ಕೂಟ ಮಾಡ್ಕೊಂಡ್ರಾ?
ಹೌದು ಸರ್, ಕೂಟ ಮಾಡಿದೀವಿ.
ಎಷ್ಟು ಕೊಟ್ರಿ ಇದಕ್ಕೆ?
ಸರ್ ಇದಕ್ಕೆ 30,000 ಕೊಟ್ಟಿದ್ದು.
ಹಾಲಲ್ಲ?
ಹೌದು ಸರ್, ಇನ್ನೂ ಅಲ್ಲಾಗಿಲ್ಲ, ಒಂದು ವರ್ಷ ಬೇಕು ಅಲ್ಲ ಬೇಕಾದ್ರೆ.
ಓಕೆ, ಇದನ್ನ ತಗೊಂಡು ನೀವೇನೋ ಮಾರಾಟ ಮಾಡ್ತೀರಾ ಇಲ್ಲ ಸಾಕ್ತೀರಾ?
ಇಲ್ಲ ಸರ್, ನಾವು ಬಂದ್ರೆ ಮಾರಾಟ ಮಾಡ್ತೀವಿ, ಇಲ್ಲ ಸಾಕ್ತೀವಿ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ?
75,000 ಹೇಳ್ತೀವಿ ಸರ್.
75 ಫೈನಲ್?
ಫೈನಲಿ ಹೆಚ್ಚು ಕಮ್ಮಿ 5,000 ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ, ಇದು ಬಿಟ್ರೆ ಮನೇಲಲ್ಲೇ ಇದೆಯಾ ನಾಟಿ ಹಸು?
ಹೌದು ಸರ್, ಹಸು ಐತೆ, ಅದ್ರ ಅಮ್ಮ ಐತೆ.
ಓಕೆ, ಒಳ್ಳೇದಾಗ್ಲಿ. ತಮ್ಮ ನಂಬರ್ ಹೇಳ್ತೀರಾ?
Sir 9164270238.
Thank you. ನೋಡ್ರಿ ನಮಸ್ಕಾರ.
ನಮಸ್ಕಾರ ಯಜಮಾನ್ರೆ.
ತಮ್ಮ ಹೆಸರು?
ಶಿವಬಸಪ್ಪ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾವು ಚನ್ನಪಟ್ಟಣ ಸರ್.
ಚನ್ನಪಟ್ಟಣ ಲೋಕಲ್?
ಹಾಂ, ಲೋಕಲ್ ಎಲಿಯೂರು ಅಂತ ಇದೆ.
ಎಲ್ಲಿಯವರು.
ಹಾಂ,
ಏನ್ ಅನಿಸ್ತಾ ಇದೆ ನಿಮ್ಗೆ ಐಯ್ಯನಗುಡಿ ಜಾತ್ರೆ?
ಐನಗುಡಿ ಚೆನ್ನಾಗಿದೆ ಸರ್. ನಾನು ಇವಾಗ ಒಂದು 45 ವರ್ಷ ಮಾಡ್ತಾ ಇದ್ದೆ, ಮಧ್ಯ ಸ್ವಲ್ಪ ಕಮ್ಮಿ ಇತ್ತು.
ಹಾ ಹಾ
ಯಾಕೆ ಇವಾಗೆಲ್ಲ ಇದು ಬಂದಿದೆ ನೋಡಿ ಹೈನುಗಾರಿಕೆ.
ಹಾ,
ಅದರಿಂದ ಇವಾಗ ಹಳ್ಳಿಕಾರ ಇವಾಗ ಈ ವರ್ಷ ರೂಪಾಯಿಗೆ 70% ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹೌದು ಸರ್, ನಾವು ಸಾಕಿದ್ದೀವಿ ಸರ್.
ಅದು
ನಾನು ನಮ್ಮನೇಲಿ ಹಳ್ಳಿಕಾರು.
ಹಾ, ಈ ನಾಟಿ ದನ ಅಂದ್ರೆ ಹಳ್ಳಿಕಾರ್ ಬಗ್ಗೆ ಏನೇನು ಹೇಳಕ್ ಇಷ್ಟಪಡ್ತೀರಾ ನೀವು?
ಹ್ಞೂ ಸರ್, ಹಳ್ಳಿಕಾರಿದ್ರೆ ನಮಗೆ ದುಡ್ದು ಅನ್ನ ಆಗ್ತದೆ, ಹಾಲು ಕೊಡ್ತದೆ, ಮನೇಲಿ ಕರು ಬೆಳೀತದೆ, ಸಗಣಿ, ಅದ್ರದ್ದು ಗಂಜ, ಗೋಮೂತ್ರ ಪ್ರತಿಯೊಂದು ಮನುಷ್ಯನಿಗೆ ಒಳ್ಳೇದು ಸರ್.
ಹಾ ಹಾ ಹಾ, ಓಕೆ, ಹಾ ಹಾ,
ಅದು ಇವತ್ತೊಂದು ದಿವಸ ಒಬ್ಬ ರೈತರ ಮನೇಲಿ ಒಂದು ನಾಟಿ ಹಸು ಇದ್ರೆ ಒಬ್ಬ ಡಾಕ್ಟರ್ ಇದ್ದಂಗೆ ಸರ್.
ಒಳ್ಳೇದು. ಹಾ, ಟ್ರಾಕ್ಟರ್ದಂಗೆ ಟ್ರಾಕ್ಟ್ರು.
ಅದರಲ್ಲಿ ಡಾಕ್ಟ್ರು. ಹಾಂ,
ಓಕೆ ಓಕೆ. ಯಾಕಂದ್ರೆ ಈಗಿನ ಜನರೇಷನ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಟ್ರಾಕ್ಟರ್ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ.
ಹೌದು ಸರ್,
ಯಾರು ಎತ್ತುಗಳನ್ನ ತಗೊಂಡು ಇದ್ ಉಳುಮೆ ಮಾಡಕ್ ಹೋಗೋದಿಲ್ಲ.
ಮಾಡಿ ಹೌದು ಸರ್, ಹೌದು ಸರ್,
ಏನಿದ್ರು ಸಣ್ಣ ರೈತರು ಮಾಡ್ತಾ ಇರ್ತಾರೆ. ಆದ್ರೆ ಸಣ್ಣ ರೈತರು ಎಲ್ಲ ಇದ್ ಮಾಡ್ಕೊಂಡ್ ಬಂದ್ರೇನೆ ತಾನೇ ಆ ಒಂದು ತಳಿ
ಹೌದು ಸರ್. ಇವತ್ತು ನನ್ನ ಮನೇಲಿ ಇವತ್ತು ನಾನು ಆರಾಮ ಮಾಡ್ತೀನಿ ಸರ್. ಇವತ್ತು ನಾನು ಮಾಡ್ತೀನಿ ಹ್ಯಾಂಡಿಕ್ಯಾಪ್ಟ್, ಇವತ್ತು ನಾನು ಆರಾಮ ಮಾಡ್ತೀನಿ.
ಆರಾಮ ಮಾಡ್ತೀರಾ ಅದರಿಂದ. ಓಕೆ, ಅದ್ ಬಿಟ್ರೆ ಈಗ ಏನು ಹಸುಗಳಿರುತ್ತೆ, ಈಗ ಮನೆಗೆ ಹಾಲಿಗೆ ಅಂತ ಅಂದ್ಬಿಟ್ಟು ನೀವು ಹಳ್ಳಿಕಾರ ಹಸುನ ಇಟ್ಕೊಂಡಿದ್ದೀರಾ?
ಹ್ಞೂ ಹೌದು ಸರ್. ಹಾಂ, ಇಟ್ಕೊಂಡಿದ್ದೀನಿ ಸರ್. ಅದು ಅದು ಇದ್ದೇ ಇರ್ಬೇಕು ಸರ್ ನನಗೆ ಇವತ್ತು.
ಇಟ್ಕೊಂಡಿದ್ದೀರಾ. ಅದರಿಂದ ಹಾಲು ಮೊಸರು ಎಲ್ಲ ಇದ್ ಮಾಡ್ಕೋತಾ ಇದ್ದೀರಾ?
ಈಗಲೂ ನೈಟ್ ಒಂದು ಪಾವು ಹಾಲು ಕುಡಿತೀನಿ ನಾನು.
ಒಂದ್ ಪಾವ್ ಹಾಲು ಕುಡಿದ್ರ
ಹ್ಞೂ, ಇವತ್ತು ನೈಟ್ ಬನ್ನಿ ಇವಾಗಲೂ. ಹಾಂ,
ಒಟ್ನಲ್ಲಿ ಈಗ ಮನೆಯಲ್ಲಿ ಕೊಡುವಂತ ಎತ್ತುಗಳೇನಾದ್ರು ಇದೆಯಾ ಹಳ್ಳಿಕಾರು?
ಹಳ್ಳಿ ಕಾರ್ ಇವಾಗ ಏನೋ ಕೊಡಲ್ಲ ಸರ್, ಇವಾಗ ನಾವು ಕೊಡಲ್ಲ, ಕೊಡಬೇಕು.
ಇವಾಗ ಏನು ಕೊಡಲ್ಲ. ಒಟ್ನಲ್ಲಿ ಜಾತ್ರೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರ.
ಹಾಂ, ಜಾತ್ರೆ ಚೆನ್ನಾಗಿದೆ ಸರ್ ಇವತ್ತು, ನೆಮ್ಮದಿ.
Okay sir, thank you.
ಹ್ಞೂ sir.
Almost ಕೆಂಗಲಲ್ಲಿ ನಡೀತಾ ಇರ್ತಕ್ಕಂಥ ದನಗಳ ಜಾತ್ರೆ ಏನಿದೆ ಎಲ್ಲ ಕೀಳ್ತಾ ಇದ್ದಾರೆ. ಕಿತ್ಕೊಂಡು ಈಗ ಬಸವನಗುಡಿ ಅಂತ ಏನು ಹೇಳ್ತಂದ್ರೆ ಚಿಕ್ಕಂಕನಹಳ್ಳಿ ಕಡೆ ಎಲ್ಲ ರೈತರು ಗಾಡಿ ಹಾಕೊಂಡು ಹೋಗ್ತಾ ಇದ್ದಾರೆ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ಹೇಳಿ ಸರ್. ನಮ್ಮ ಹೆಸರು ರಾಮಚಂದ್ರ ಅಂತ.
ರಾಮಚಂದ್ರ ಅವರೇ, ಎಲ್ಲಿಂದ ಬರ್ತಿದ್ರ?
ಹಾಂ, ನಾವೆಲ್ಲ 2 ಕಿಲೋಮೀಟರ್ ಒಂದರ್ಗುಪ್ಪೆ, ಚನ್ನಪಟ್ಟಣ ತಾಲೂಕು.
ಯಾವ ಊರು ಸರ್?
ಒಂದರ್ಗುಪ್ಪೆ.
ಒಂದರ್ಗುಪ್ಪೆ.
ಹೌದು
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಸರ್. ನಮ್ಮ ಒಂದು 3 ಏರ್ ಇದ್ದ, 3 ಏರ್ ಸೇಲ್ ಮಾಡಿಬಿಟ್ಟು ಇದನ್ನ ತಗೊಂಡು.
ಹಾ, ತಗೊಂಡ್ರಾ?
ಹಾಂ
ಈ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದನ್ನ ಹಾಲಲ್ಲ, ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲ. ಎಷ್ಟಕ್ಕೆ ತಗೊಂಡ್ರಿ?
85
85. ನೀವು ಎಷ್ಟು ಕೊಟ್ರಿ?
ಸರ್. ನಾವು ಒಂದು 90,000, ಒಂದು 75,000, ಒಂದು 65,000.
ಹಾ, ಏನು ಲಾಭ ಕೊಟ್ರೆ ಇಲ್ಲ?
ಹಾಂ, ಲಾಭ ಅದು.
ಲಾಭ ಆಯ್ತಾ?
ಹೌದು.
ಇದು ಬಿಟ್ಟು ಮನೆಯಲ್ಲಿ ಏನಾದರೂ ಏರ್ಗಳಿದೆಯಾ?
ಇಲ್ಲ ಸರ್, ಈಗ ತಕ್ಷಣಕ್ಕೆ ಇದೊಂದೇ ಏರು, ಇದೊಂದೇ.
ಈಗ ಸದ್ಯಕ್ಕೆ ತಗೊಂಡಿರೋದು ಇದು. ಇದನ್ನ ಚೆನ್ನಾಗಿ ಸಾಕಿ ನೆಕ್ಸ್ಟ್ ಜಾತ್ರೆಗೆ ಇದು ಮಾಡ್ತೀರಾ ಇಲ್ಲ ಉಳುಮೆ ಪರ್ಪಸ್ಗೆ ಯೂಸ್ ಮಾಡ್ತೀರಾ?
ಹಾಂ, ಕೆಲಸ ಮಾಡ್ತೀವಿ, ಯಾರು ಬಂದ್ರೂ ಕೊಡ್ತೀವಿ.
ಯಾರು ಬಂದ್ರೆ ಕೊಡ್ತೀರಾ?
ಹೌದು
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಈಗ? ಅಕಸ್ಮಾತ್ ತಗೋತೀನಿ ಅಂದ್ರೆ ಏನು ರೇಟ್ ಹೇಳ್ತೀರಾ?
ಸರ್. ಈಗ ತಗೊಂಡ್ ಕಟ್ಟಿರೋದು ನಮ್ಗೇನೆ 85,000 ಬಿದ್ದಿದೆ.
ಹಾ,
ಇನ್ನು ಮುಂದೆ
ಬಂದು ಕೇಳಿದ್ರೆ ಅಲ್ಲ, ಅಕಸ್ಮಾತ್ ಬಂದು ಕೇಳಿದ್ರೆ ಎಷ್ಟು ಕೊಡ್ಬೋದು ನೀವು?
ನಾವು 90 ಮಾತ್ರ ಕೊಡ್ತೀವಿ.
90 ಬಂದ್ರೆ ಕೊಡ್ತೀರಾ?
ಹಾಂ ಹಾಂ, 9164107720.
ಓಕೆ, ನಂಬರ್ ಹೇಳ್ತೀರಾ ತಮ್ಮದು? Thank you sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಜಶ್ವಂತ್ ಅಂತ, ಕೋಲೂರಿಂದ.
ಜಶ್ವಂತ್. ಎಲ್ಲಿಂದ ಬರ್ತಾ ಇರೋದು? ಕೋಲೂರು. ಈಗ ಈ ಒಂದು ದನಗಳ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಎರಡು ಜೊತೆ ಕರ್ಕೊಂಬಂದಿದ್ದು.
ಎರಡು ಜೊತೆ.
ಹಾಂ,
ಈಗ ಏನ್ ವ್ಯಾಪಾರ ಆಯ್ತಾ ಏನು?
ಇಲ್ಲ 120 ಕೊಟ್ಟ ಒಂದ್ ಜೊತೆ, ಇನ್ನೊಂದ್ ಜೊತೆ ಉಳ್ಕೊಂಡು.
ಇದೊಂದ್ ಜೊತೆ ಉಳ್ಕೊಂಡಿದ್ಯಾ?
ಹಾಂ, ಎಲ್ಲ ಆಗಿಲ್ಲ ಇನ್ನು.
ಏನೆಲ್ಲ ಆಗಿದೆ ಇದಕ್ಕೆ? ಹಾಲಲ್ಲ.
ಹಾಂ, ಅಲ್ಲಿ ಕರ 1.60.
ಏನ್ ರೇಟ್ ಹೇಳ್ತಾ ಇದ್ದೀರಾ? 1.60. ಮನೆಯಲ್ಲಿ ಮೇವೆಲ್ಲ ಏನೇನ್ ಹಾಕ್ತಾ ಇದ್ದೀರಾ?
ನಾವು ಹಣಲ್ ಹಾಕ್ತಿವಿ, ಜೋಳದ ಕಡ್ಡಿ ಹಾಕ್ತಿವಿ, ತಿಂಡಿ ಕೊಡ್ತೀವಿ.
ಓಕೆ, ಅದು ಬಿಟ್ರೆ ತಿಂಡಿ ಕೊಡ್ತೀರಾ?
ಹಾಂ ಹಾಂ, ಉಳ್ಮೆ ಎಲ್ಲ ಆಯ್ತು ಮಾಡಿಸ್ತೀವಿ.
ಉಳುಮೆ ಎಲ್ಲ ಮಾಡಿಸ್ತೀರಾ? ಸ್ಟಾರ್ಟ್ ಮಾಡಿದ್ದೀರಾ? ಕೆಲಸ ಎಲ್ಲ ಮಾಡಿಸ್ತೀರಾ?
ಹಾಂ, ಉಳ್ಮೆ ಗಾಡಿ ಕೆಲಸ ಎಲ್ಲ ಮಾಡ್ತೀವಿ.
ಎಲ್ಲ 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 ಕೆಲಸ ಮಾಡಿಸ್ತೀರಾ?
ಹಾಂ
ಈಗ ಫೈನಲ್ ಅಂದ್ರೆ ಎಷ್ಟು ಹೇಳ್ತೀರಾ?
ಹಾಂ,
ಫೈನಲ್ ಅಂದ್ರೆ ದುಡ್ಡು 1.5 ಬಂದ್ರೆ ಬಿಡ್ತೀರಾ?
1.5. ಹಾಂ, 1.5 ಬಿಟ್ರೆ ಬಿಡ್ತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ? Okay okay, thank you.
9980401477.
ಹಾಂ, ಬಿಡಪ್ಪ, ಬೇಡವಂತದ್ದು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸಮ್ಮೆ. ಚಂದ್ರ ಒನ್ಗಳ್ಳಿ ಅಂತ.
ಚಂದ್ ಒಂಗಳಿ ಮಠ, ಮಂಡ್ಯ ಕೋಡಂಬಳ್ಳಿ ಒಂಗಳಿ ಮಠನ?
ಹಾಂ ಹಾಂ, ಮಠ ಅಲ್ಲ, ಕೊಡಮಳ್ಳಿ ಪೋಸ್ಟು. ಹಾಂ, ಒನ್ಗಳ್ಳಿ.
ಒಂಗಳಿನ? Okay fine sir. ಈ ಒಂದು ದನಗಳ ಜಾತ್ರೆಗೆ ಎಷ್ಟು ಜೊತೆ ಏರ್ನ ಕರ್ಕೊಂಡು ಬಂದಿದ್ರ ನೀವು?
ಹಾಂ, ನಾವು ಒಂದೇ ಜೊತೆ ನಾವು ಕೊಂಡ್ಕೋಕ್ ಬಂದಿರೋದು, ಹಾಂ, ತಗೊಂಡಿರೋದು ಇವು.
ಒಂದೇ ಜೊತೆ ಕೊಂಡ್ಗೋಗಿ ಬಂದಿರೋದಾ? ತಗೊಂಡ್ರ? ಎಷ್ಟಕ್ಕೆ ತಗೊಂಡ್ರಿ ಇದನ್ನ?
ಇವು 70,000 ಅದ.
70 ಆಯ್ತಾ?
ಹಾಂ, ಅಲ್ಲೂ ಒಂದು ಆರಲ್ಲೂ ನಾಲ್ಕಲ್ಲು.
ಏನಲ್ಲಾಗಿದೆಯಾ ಏನೋ? ಒಂದು ಆರಲ್ಲ ಒಂದು ನಾಲ್ಕಲ್ಲ.
ಹಾಂ
ಏನು ಉಳುಮೆ ಪರ್ಪಸ್ಗೆ ತಗೊಂಡಿರೋದು ಏನಕ್ಕೆ ಸರ್?
ಹಾಂ, ಉಳುಮೆ ಎತ್ತು ಗಾಡಿ ಎಲ್ಲ ಹೊಡಿಬೇಕು.
ಹಾಂ, ಎಲ್ಲ ಎಲ್ಲ ಮಾಡ್ತೀರಾ?
ಹೌದು ರೀ.
ಓಕೆ, ಈಗ ಅಕಸ್ಮಾತ್ ಕೊಡೋದಿದ್ರೆ ಏನು ರೇಟ್ ಹೇಳ್ತೀರಾ?
ಕೊಡೋದಾದ್ರೆ ಒಂದು 80-85 ಸಾವಿರ ಕಂಟಾದ್ರೆ ಬಿಡ್ತೀನಿ.
ಒಂದು 5,000 5-10 ಸಾವಿರ ರೂಪಾಯಿ ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತೀನಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೌದು, ಹೇಳ್ತೀನಿ.
ಹೇಳಿ. Okay okay sir, thank you.
9980438390. ಆಯ್ತು.
ಇದು ನಾಲ್ಕಲ್ಲ ಇದು?
ಹಾಂ, ನಾಲ್ಕು.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ದೊಡ್ಡನಿಂಗಪ್ಪ.
ದೊಡ್ಡನಿಗಪ್ಪ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಡೈನಿಕೋಟೆ ತಾಲೂಕು ಮಾಡ್ಕಲ್ಲು.
ಮಾಡ್ಕಲ್ಲ.
ಹ್ಞೂ
ಈಗ ಈ ಒಂದು ಜಾತ್ರೆಗೆ ಬೀಚ್ ಜೋಡಿ ತಗೊಂಡ್ ಬಂದಿದ್ದೀರಾ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಹ್ಞೂ ಹೌದು.
ಅಂದ್ರೆ ಈಗ ಜನಗಳು ಬರ್ತಾ ಇರ್ತಾರೆ, ರೈತರು ಬರ್ತಾ ಇರ್ತಾರೆ, ಸ್ವಲ್ಪ ರಾಂಗ್ ಇರುತ್ತೆ ಇದು.
ಹೌದು
ಆದ್ರೆ ಇಲ್ಲಿ ನೋಡಿದ್ರೆ ಸ್ವಲ್ಪ ಸಾಫ್ಟ್ ಆಗಿದೆ.
ಹೌದು.
ಅಂದ್ರೆ ನೀವು ಮನೆಯಲ್ಲಿ ಸ್ವಲ್ಪ ಟ್ರೈನ್ ಎಲ್ಲ ಮಾಡಿದ್ದೀರಾ ಏನು?
ಮನೇಲಿ ಟ್ರೈನ್ ಏನಂದ್ರೆ ದನಿ ಮೇಲೆ ಬಿಡೋದು ನಾವು, ಸಾಕಾಣಿಕೆ ಮಾಡಿ.
ಹಾ, ಅಂದ್ರೆ ಸ್ವಲ್ಪ ಸಾಧು ತರ ಕಾಣಿಸ್ತಾ ಇದೆ.
ಹಾಂ, ಸಾಧು ಥರನೇ.
ಓಕೆ, ಈಗ ಒಂದು ಬೀಜದವ್ರಿ ಅಂತ ಹೇಳಿದ್ರಲ್ವಾ, ಏನ್ ರೇಟ್ ಚಾರ್ಜ್ ಮಾಡ್ತೀರಾ ಸರ್ ಈಗ ಊರಿಗೆಲ್ಲ?
ಓರಿಗೆ ಒಂದು ದನ ಬಂದರೆ 500 ರೂಪಾಯಿ.
500 ರೂಪಾಯಿ.
500 ರೂಪಾಯಿ.
ಎರಡನೇ ಸರಿ ಮೂರನೇ ಸರಿ ಬಂದ್ರೆ
ಇಲ್ಲ ಇಲ್ಲ, ಎರಡು ಸಾರಿ ಮೂರು ಸಾರಿ ಒಂದು ತಿಂಗಳೊಳಗಡೆ ಎರಡು ಸಾರಿ ಬಂದರೂ ಬಿಟ್ಬಿಡ್ತೀವಿ.
ಬಿಟ್ಬಿಡ್ತೀರಾ?
ಹಾಂ, ಒಂದೇ ಸಾರಿ ಕಾಸು ಇಸ್ಕೊಳ್ಳೋದು.
ಈಗ ಏನು ಸ್ಪೆಷಲ್ ಆಗಿ ಇದು ಕೇರ್ ಮಾಡ್ತಾ ಇದಾರೆ ಅಂದ್ರೆ ಮೇವೆಲ್ಲ ಏನೇನ್ ಕೊಡ್ತಾ ಇದ್ದಾರೆ ಇದಕ್ಕೆ?
ಮೇವಿಗೆ ರವೆ ಭೂಷ, ಕಾಯಿ, ಬೆಲ್ಲ, ಅದು ಇದು ಕೊಡ್ತಾ ಇದ್ದು ತಿಂಡಿಗಳು.
ಹಾ ಹಾ ಹಾ, ಹಾಲು ಮೊಟ್ಟೆ ಎಲ್ಲ ಕೊಡ್ತೀರಾ?
ಇಲ್ಲ, ಹಾಲು ಮೊಟ್ಟೆ ಕೊಡಲ್ಲ, ರಾಂಗ್ ಆಗ್ತದೆ ಅಂತ.
ರಾಂಗ್ ಆಗ್ಬಿಡುತ್ತೆ ಅಂತ.
ಹಾಂ, ಹಾಲು ಕೊಡ್ತೀವಿ, ಮೊಟ್ಟೆ ಕೊಡಲ್ಲ.
ಅಂದ್ರೆ ಹಾಲು ಮೊಟ್ಟೆ ಕೊಟ್ರೆ ಸ್ವಲ್ಪ ರಾಂಗ್. ಹಾ, ಮೊಟ್ಟೆ ಕೊಡಲ್ಲ.
ಹ್ಞೂ
ಈಗ ಇದನ್ನ ಬಂದು ಕೇಳ್ಕೊಂಡು ಹೋಗ್ತಾ ಇದ್ದಾರಾ ಏನಾದ್ರು ಮಾರಾಟಕ್ಕೆ ಏನಾದ್ರು ಬಂದು?
ಕೇಳ್ತಾರೆ, ನಮ್ಮ ಲೆವೆಲ್ಗೆ ಬರಲ್ಲ, ಕೊಡಲ್ಲ, ಕೊಡಲ್ಲ.
ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ನಾವು ಇವಾಗ ಬಂದು 1.80 ಹೇಳ್ತಾ ಇದ್ದೀವಿ.
1.80 ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡೋಣ ಅಂತ ಅನ್ಕೊಂಡಿದ್ರ?
ಬೈನಲ್ಲಿ ಅಂದರೆ 1.5 ಮಳ ಬಂದರೆ ಕೊಟ್ಬಿಡೋಣ.
1.5 ಬಂದ್ರೆ ಬಿಟ್ಬಿಡೋಣ ಅಂತನಾ?
ಹಾಂ
ಇದು ಬಿಟ್ರೆ ಬೇರೆ ಇನ್ನ ಯಾವ್ದು ಎತ್ತುಗಳಿದೆ ಸರ್ ಮನೆಯಲ್ಲಿ?
ಹಾಂ, ಅವೇ ಸರ್ ಮನೇಲಿ.
ಮನೇಲಿ ಇದೆಯಾ?
ಹಾಂ ಹಾಂ, ಅವೇ ಅವೇ.
ಕೊಡುವಂಥದ್ದೆಲ್ಲ ಇದೆ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಮ್ಮ ನಂಬರು ನಮ್ಮ ಹುಡುಗ ಹೊಟ್ಟದ, ನನ್ನ ನಂಬರು ಮುಡ್ಕೊಳ್ಳ ಬಾಯ್ಲಿ.
ಹಾ ಹೇಳಿ ಸರ್, ನಂಬರ್ ಹೇಳಿ.
99 435 788 05.
Okay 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 sir, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಯೋಗೇಶ್. ಯೋಗೇಶ್.
ಯೋಗೇಶ್, ಎಲ್ಲಿಂದ ಬರ್ತಾ ಇದ್ದೀರಾ?
ಕನಕಪುರ ಹತ್ರ ಗೊಲ್ರದೊಡ್ಡಿ ಅಂತ, ಈ ಅತ್ಲಿಗೇಟ್ ಪಕ್ಕ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ರಾಮನಗರ ಜಿಲ್ಲೆ, ಗೊಲ್ರದೊಡ್ಡಿಯಿಂದ ಬಂದಿರೋದಣ್ಣ.
ಹಾ ಹಾ ಹಾ. ಈಗ ಈ ಒಂದು ಜಾತ್ರೆಗೆ, ಅಯ್ಯನಗುಡಿ ಜಾತ್ರೆಗೆ ಎಷ್ಟು ಜೊತೆ ಬೀಜದೋರಿ ತಗೊಂಡ್ ಬಂದಿದ್ರ?
ಒಂದು ಕರ ಸರ್, ಎರಡು ಬಿತ್ತನೆ ಹೋರಿ
ಎರಡು ಬಿದ್ನೆವರಿ, ಒಂದು ಒಂಟಿ ಕರ.
ಕರ. ಹಾ,
ಈಗ ನಿಮ್ ಪಕ್ಕ ಇದೆಯಲ್ಲ, ಏನ್ ಅಲ್ಲಾಗಿದೆ ಇದಕ್ಕೆ?
ಇದು ಕಡೆ.
ಕಡೆ. ಏನ್ ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಇದು ಕೊಡಲ್ಲ ಸರ್, ಬೆಲೆ ಹೇಳಲ್ಲ.
ಬೆಲೆ ಹೇಳಲ್ಲ ಕೂಡ. ಅಂದ್ರೆ ಈಗ ಕಾಂಪಿಟೇಷನ್ ಬಂದಿರೋದ ಇದು?
ಹಾ, ಕಮ್ಮಿ ಸರ್, ಸುಮ್ಮನೆ ಸೌದು ಸರ್.
ಈಗ ಓರಿ ಎಲ್ಲ ಬಿಡಿಸ್ತಾ ಇದ್ದೀರಾ ಮನೆಯಲ್ಲಿ?
ಹಾ, ಬಿಡ್ತೇನೆ, ಕ್ರಾಸಿಂಗ್ ಮಾಡಿಸ್ತಿದ್ದೀವಿ.
ಏನ್ ಚಾರ್ಜ್ ಮಾಡ್ತಿದ್ದೀರಾ?
500 ರೂಪಾಯಿ.
500 ರೂಪಾಯಿ. ಏನೇನ್ ಮೇವ್ ಹಾಕ್ತೀರಾ ಇದಕ್ಕೆ?
ಹುಳ್ಳಿ ನುಚ್ಚು, ರವೆ ಬುಸ, ಚಕ್ಕೆ ಬುಸ ತಿಂಡಿ.
ಹಾ
ಮೇವು ಅಂದ್ರೆ ಜೋಳ ಕಡ್ಡಿ, ಹುಳ್ಳಿಕಾಯಿ, ನಲ್ಲುಲ್ಲು, ರಾಗಿ ಹುಲ್ಲು,
ಹಾ, ಅದ್ ಬಿಟ್ರೆ ಹಾಲು ಮೊಟ್ಟೆ ಎಲ್ಲ ಕೊಡ್ತೀರಾ?
ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ.
ಎಷ್ಟು ಲೀಟರ್ ಹಾಲು ಹಾಕ್ತೀರಾ?
1 ಲೀಟ್ರು ಹಾಲು ಬಂದಾಗ ಹಾಲು ಹಾಕ್ತೀವಿ.
ಹಾ,
ಹಾಲಿನ ಟೈಮ್ ಇಲ್ಲ ಅಂದ್ರೆ ಏನು ಬರೀ ತಿಂಡಿ ಕೊಟ್ಕೊಂಡು ಹುಳ್ಳಿ ಹಾಲು ಕೊಟ್ಕೊಂತೀವಿ.
ಏನಾದ್ರು ಎಕ್ಸಸೈಸ್ ಏನಾದ್ರು ಮಾಡಿಸ್ತೀರಾ?
ಒಂದೊಂದು ದಿನ ಬೆಳಗ್ಗೆ ಹೊತ್ತು ಬಿಡ್ತೀವಿ.
ಸ್ವಿಮ್ ಏನಾದ್ರು ಮಾಡಿಸ್ತೀರಾ? ಎಕ್ಸಸೈಸು ಓಡಿಸೋ?
ಹ್ಞೂ ಹ್ಞೂ ಬೆಳಗ್ಗೆ ಹೊತ್ತು ಒಂದೊಂದು ಗಳಿಗೆ ಬಿಡ್ತೀವಿ.
ಹಾ,
ಅದಾದ್ಮೇಲೆ ದನ ಕ್ರಾಸಿಂಗ್ ಮಾಡಿಸ್ತೀವಿ.
ಓಕೆ. ಬೇರೆದೆಲ್ಲ ಹಂಗೆ ಸ್ವಲ್ಪ ತೋರಿಸ್ಬಿಡಿ ನಿಮ್ದು ಬೇರೆ.
ಹಾಂ, ಬನ್ನಿ ಬನ್ನಿ.
ಇದು ನಿಮ್ದೇನಾ?
ಹಾಂ, ಇದು ನಮ್ದು ಸರ್.
ಏನ್ ಹೈಟ್ ಇದೆ ಇದು?
ಇದು ಒಂದು 5 ಅಡಿ ಇರ್ಬೋದು ಸರ್.
5 ಅಡಿ ಇರ್ಬೋದಾ?
ಹ್ಞೂ,
5 ಅಡಿ ಮೇಲೇನೆ ಇದೆ ಅನ್ಸುತ್ತೆ.
5, ಒಂದು 5, 5.5, 6 ಅಡಿ ಇರ್ಬೋದು.
ಹೌದಾ?
ಹ್ಞೂ,
ಈಗ ಎಲ್ಲ ಅಂದ್ರೆ ಈಗ ನೋಡ್ತಾ ಇದ್ರೆ ಸಾಧು ತರ ಕಾಣಿಸ್ತಾ ಇದೆ.
ಹೌದು ಸರ್.
ಮನೆನೆಲ್ಲ ಹೆಣ್ಮಕ್ಳೆಲ್ಲ ಹಿಡ್ಕೋತಾರ ಇದನ್ನ?
ಹಾಂ ಹೌದು ಸರ್, ಎಲ್ಲ ಇಡ್ತಾರೆ, ಏನು ಮಾಡಲ್ಲ ಸರ್.
ಏನ್ ರಾಂಗ್ ಏನಾಗಲ್ಲ. ಇದನ್ನು ಅಷ್ಟೇ 500 ರೂಪಾಯಿ ಚಾರ್ಜ್ ಮಾಡ್ತೀರಾ ಇದಕ್ಕೂ?
500 ರೂಪಾಯಿ ಚಾರ್ಜ್ ಸರ್.
ಇದಕ್ಕೇನಾದ್ರು ಹೆಸರಿಟ್ಟಿದ್ದೀರಾ?
ಇದಕ್ಕೇನು ಹೆಸರಿಲ್ಲ, ಅದಕ್ಕೆ ದಾದಾ.
ಹಾ, ಅದಕ್ಕೆ ದಾದ ಅಂತನಾ?
ಹಾಂ, ಆ ಕಡೆ ಇದಕ್ಕೆ ದಾದಾ.
ಅಕಸ್ಮಾತ್ ಇದನ್ನು ಏನ್ ಕೊಡಕ್ಕೆ ಏನೋ ಕೊಡ್ತೀರಾ ಏನೋ?
ನೋಡೋಣ ಸರ್, ಯಾರು ಕಾಯಿಸ್ಕೊಟ್ಟು ಬಂದರೆ ಕೊಡ್ತೀವಿ.
ಏನ್ ರೇಟ್ ಹೇಳ್ತೀರಾ?
ಬರಲಿ ಸರ್, ಒಂದು ನಮ್ಮ ತಂದೆಯವ್ರು ಹೇಳ್ತಾರೆ ವ್ಯಾಪಾರ.
ಏನೆಲ್ಲ ಆಗಿದೆ ಇದಕ್ಕೆ?
ಇದು ಕಡೆ.
ಕಡೆ ಸ್ವಲ್ಪ ಹಂಗೇನೆ ಅದ್ರದ್ದು ಇದೆಲ್ಲ ತೋರಿಸ್ತೀರಾ ಸ್ವಲ್ಪ?
ಹ್ಞೂ, ಕಡೆ ಸರ್ ನೋಡಿ.
ಕಡೆನಾ?
ಹ್ಞೂ,
ಓಕೆ, ಎಲ್ಲ ಒಳ್ಳೆ ಮೈಕಟ್ಟು ಚೆನ್ನಾಗಿದೆ.
ಹೌದು ಹೌದು ಸರ್, ಚೆನ್ನಾಗದೆ.
ಇದು ಸುಳಿ ಸುದ್ದ ಎಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ, ಎಲ್ಲ ಕರೆಕ್ಟ್ ಆಗದೆ.
ಓಕೆ, ಇದು ಒಂಟಿನಾ?
ಹಾಂ, ಇದು ಉಂಟು ಸರ್. ಅಯ್ಯ ಹೇಳ್ಮಕ ಹೇಳು.
ಇದೇನು ರೆಡಿ ಮಾಡ್ತಾ ಇರೋದಾ ಬಿತ್ತನೆವರೆಗೆ?
ಹಾಂ, ಇದು ಬಿತ್ತನೆವರೆಗೆ ರೆಡಿ ಮಾಡ್ತಾರೆ.
ಅಲ್ಲ, ರೆಡಿ ಮಾಡ್ತಾ ಇರೋದಾ ಇದನ್ನ ಈಗ ಮುಂದಕ್ಕೆ?
ಹಾಂ, ರೆಡಿ ಮಾಡ್ತಾರೆ. ಹ್ಞೂ,
ಇದು ಏನು ಕೊಡೋದಾ ಇಲ್ಲ ಏನು?
ಇಲ್ಲ ಸರ್, ಬಂದರೆ ನಾ ಯಾರು ಕೊಡ್ತೀವಿ.
ಬಂದ್ರೆ ಕೊಡ್ತೀರಾ?
ಹ್ಞೂ,
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನೋಡ್ಕೊಳ್ಳಿ ಸರ್, 9148499548.
Thank you.
Okay sir.
ಅದ್ರ.